KRS ಪಕ್ಷದ SC/ST ಘಟಕದ ರಾಜ್ಯ ಕಾರ್ಯದರ್ಶಿ ಮಾತಾಡ್ತೀನಿ. ನಮ್ಮ ಜೊತೆ ನಮ್ಮ ಪ್ರದೀಪ್ ಕುಮಾರ್ ಇದ್ದಾರೆ. 2024ರ ತುಮಕೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಪರಾಜಿತ ಅಭ್ಯರ್ಥಿಯವರು. ನಾವಿವತ್ತು ಇಲ್ಲಿ ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಏನಂದರೆ, ನಿನ್ನೆ ಇಲ್ಲ ಮೊನ್ನೆ ದಿವಸ ಇಲ್ಲಿ ಲಕ್ನಹಳ್ಳಿ ಡಾಕ್ಟರ್ BR Ambedkar ವಸತಿ ನಿಲಯದಲ್ಲಿ ಏನೋ ಮಕ್ಕಳಿಗೆಲ್ಲ ವಾಂತಿ ಭೇದಿ ಆಗಿದೆ ಅಂತ ಹೇಳ್ಬಿಟ್ಟು ಸುದ್ದಿಯನ್ನು ನೋಡಿದ್ವಿ. ನಾವು ಸಹ ಇವತ್ತು ಆಸ್ಪತ್ರೆಗೆ ಹೋಗಿ 13 ಜನ ಮಕ್ಕಳು ಮತ್ತು ಒಬ್ಬರು ಶಿಕ್ಷಕರನ್ನ ನೋಡಿದ್ವಿ. ಚೆನ್ನಾಗಿದ್ರು, ಆರೋಗ್ಯವಾಗಿದ್ದಾರೆ ಅವರು. ಆದ್ರಿಂದ ನಾವಿವಾಗ ಅಲ್ಲಿ ನೋಡೋದ್ಕಿಂತ ಇಲ್ಲಿ ಸ್ಥಳೀಯವಾಗಿ ಇಲ್ಲಿ ಹಾಸ್ಟೆಲಿನ ವ್ಯವಸ್ಥೆ ಹೇಗಿದೆ, ಅದು ಊಟ ಯಾಕೆ ತಯಾರು ಮಾಡ್ತಾರೆ, ಮತ್ತೆ ವಿದ್ಯಾರ್ಥಿಗಳಿಗೆ ಮಲಗೋದಕ್ಕೆ ಏನು ವ್ಯವಸ್ಥೆ ಇದೆ, ಸರ್ಕಾರ ಏನೇನು ವ್ಯವಸ್ಥೆ ಕಲ್ಪಿಸಿದೆ ಅಂತ ನಾವು ಇಲ್ಲಿ ರಿಯಾಲಿಟಿ ಚೆಕ್ ಅನ್ನು ಮಾಡ್ತಾ ಇದೀವಿ. ತೋರಿಸ್ತಾ ಹೋಗ್ತೀವಿ ಯಾವ ರೀತಿ ಹಾಸ್ಟೆಲ್ ಇದೆ ಅಂತ ತೋರಿಸ್ತಾ ಹೋಗ್ತೀವಿ, ನೋಡೋಣ. ನಾವು ನೋಡಿದ ಡಾಕ್ಟರ್ BR Ambedkar ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ, ಲಕ್ನಹಳ್ಳಿ, ಸಿರಾ ತಾಲೂಕು, ತುಮಕೂರು ಜಿಲ್ಲೆ. ನೋಡಿ ಯಾವ ರೀತಿ ಇದೆ ಅಂತ ಇಲ್ಲಿ ತೋರಿಸ್ತಾ ಹೋಗ್ತೀನಿ, ಬನ್ನಿ ಸರ್. ಇಲ್ಲಿ ಮಕ್ಕಳ ಹೆಲ್ಪ್ಲೈನ್ ಸಹ ಎಲ್ಲ ಹಾಕಿದ್ದಾರೆ. ಚೈಲ್ಡ್ ಹೆಲ್ಪ್ಲೈನ್, ಏನಾರ ಸಮಸ್ಯೆ ಇದೆ, ಬಾಲ್ಯ ವಿವಾಹ ಮತ್ತಿತರ ಸಮಸ್ಯೆಗಳಾದರೆ ಸ್ಪಂದನೆ ಮಾಡ್ಬೋದು, ಕಾಲ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ನೋಡಿ ಹೇಗಿದೆ, ತೋರಿಸ್ತಾ ಹೋಗ್ತೀನಿ. ಇದು ವಿದ್ಯಾರ್ಥಿಗಳಿಗೆ ಎಲ್ಲ ಮಲಿಕೊಳ್ಳೋದಕ್ಕೆ ಮಂಚದ ವ್ಯವಸ್ಥೆ, ಹಾಸಿಗೆ ವ್ಯವಸ್ಥೆ, ಬೆಡ್ಶೀಟ್ಗಳೆಲ್ಲ ಕೊಟ್ಟಿದ್ದಾರೇನಪ್ಪ? ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ ನೋಡಿ. ಇದು ನೋಡಿ ರೂಮ್ಗಳು ಸಹ ತೋರಿಸೋಣ. ಚಪ್ಪಲಿ ಇಡೋಕೆ ಸಮೇತ ಸ್ಟ್ಯಾಂಡ್ ಸಮೇತ ಚೆನ್ನಾಗಿ ವ್ಯವಸ್ಥಿತವಾಗಿದೆ. ಮತ್ತೆ ಲೈಬ್ರರಿ ಇದೆ ನೋಡಿ, ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಮಕ್ಕಳು ಕೂತ್ಕೊಂಡು ಓದೋದಕ್ಕೆ ಲೈಬ್ರರಿ ಇದೆ. ಬುಕ್ಸ್ಗಳು, ಪುಸ್ತಕಗಳು ಇದ್ದಾವೆ. ಉತ್ತಮ ಗಾಳಿ ಬೆಳಕು ವ್ಯವಸ್ಥೆ ಸಹ ಇದೆ ನೋಡಿ. ಪುಸ್ತಕಗಳು ಎಲ್ಲ ಇದ್ದಾವೆ. ಹಳೆ ಪುಸ್ತಕ, ಹೊಸ ಪುಸ್ತಕ ಎಲ್ಲ ಇಟ್ಕೊಂಡು ಓದ್ಬೋದು ಇವರು. ಸರ್, ದಿನಪತ್ರಿಕೆ ಎಲ್ಲ ಬರ್ತಾವಲ್ಲ ಪ್ರತಿದಿನ ನೋಡಿ. ಎಲ್ಲ ರೂಮ್ಗಳು ಸಹ ಚೆನ್ನಾಗಿದ್ದಾವೆ, ಉತ್ತಮವಾಗಿ ಗುಣಮಟ್ಟದಿಂದ ಕೂಡಿದ್ದಾವೆ. ಮತ್ತೆ ಇಲ್ಲಿ ಪ್ರತಿದಿನ ಬಳಸ್ತಕ್ಕಂಥ ಶೌಚಾಲಯ ಹೇಗಿದೆ, ಶೌಚಾಲಯನೂ ಸಹ ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ. ಶೌಚಾಲಯ ನೀರೆಲ್ಲ ಬರುತ್ತಲ್ವ ಸರ್? ಸ್ನಾನಕ್ಕೆ ಬಿಸಿನೀರೆಲ್ಲ ಕೊಡ್ತೀರಲ್ಲ? ಒಂದೆಲ್ಲ ಸ್ನಾನಗೃಹ ಬಕೆಟ್ಗಳು. ನೋಡಿ, ನಾವಿವಾಗ ಅಡಿಗೆ ಕೊಠಡಿ, ಅಡಿಗೆ ತಯಾರಿಸ್ತಕ್ಕಂಥ ಕೊಠಡಿಗೆ ಹೋಗ್ತಾ ಇದೀವಿ. ಯಾವ ರೀತಿ ಇದೆ ಅಂತ ತೋರಿಸ್ತಾ ಹೋಗ್ತೀನಿ ನೋಡಿ.
ನೋಡಿ, ಇದು ಅಡುಗೆ ಮಾಡ್ತಕ್ಕಂಥ ಕೊಠಡಿ. ಅಣ್ಣ, ನೀವೇ ಇಲ್ಲಿ ಅಡುಗೆ ಭಟ್ರು ನೀವೇನಾ?
ಹ್ಞೂ, ನಾವೇ ಸರ್.
ನಿಮ್ಮ ಹೆಸರು?
ಗುಂಡಯ್ಯ ಸರ್.
ಗುಂಡಯ್ಯ.
ಗುಂಡಯ್ಯ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ರಿ ಇಲ್ಲಿ?
ಈಗಾಗಲೇ ಒಂದು 16 ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
ಹಾಂ, ಎಲ್ಲ ಚೆನ್ನಾಗಿದೆ, ವ್ಯವಸ್ಥೆ ಎಲ್ಲ ಇದೆ, ಚೆನ್ನಾಗಿ ವ್ಯವಸ್ಥೆ ಮಾಡಿದಾರಾ?
ಹ್ಞೂ ಸರ್. ಹಾಂ, ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದೀವಿ ಸರ್.
ನೀವೆಲ್ಲ ಸ್ವಚ್ಛವಾಗಿ ಅಡುಗೆ ಮಾಡ್ತಿರಲ್ಲ, ಶುಚಿ ರುಚಿಯಾಗಿ ಮಕ್ಕಳಿಗೆ?
ಹ್ಞೂ, ಮಾಡ್ತಾಯಿದ್ದೀವಿ ಸರ್.
ಹಾಂ, ಅದೇ ಮೊನ್ನೆ ಆಯ್ತಲ್ಲ, ಏನು ಸಮಸ್ಯೆ ಅಂತ?
ಹ್ಞೂ ಸರ್. ಮೊನ್ನೆ ಆಗಿತ್ತು, ನಾವು ಚಿಕನ್ ಸಾರು ಮಂಗಳವಾರ ದಿನ ಮಾಡಿದ್ವಿ ಸರ್.
ಹಾಂ
ಮುದ್ದೆ ಅನ್ನ ಸಾರು ಮಾಡಿದ್ವಿ ಸರ್.
ಹಾಂ ಹಾಂ,
ಅದು ಮೇಲೆ ಏನೂ ಪ್ರಾಬ್ಲಮ್ ಇಲ್ಲ ಸರ್.
ಚೆನ್ನಾಗಿದೆ ಒಟ್ಟಾಗಿ.
ಹ್ಞೂ, ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲ ಅಡುಗೆ ಮನೆ ಚೆನ್ನಾಗಿದೆ, ಅವರು ಸ್ವಚ್ಛಿತವಾಗಿ ಮಾಡ್ತಾ ಇದ್ದಾರೆ. ನೋಡಿದ್ರೆ ಎಲ್ಲ ಗ್ರೈಂಡ್ರು, ಮಿಕ್ಸಿ, ಕೊಠಡಿನೂ ಚೆನ್ನಾಗಿದೆ. ಇದು ಸ್ಟೋರ್ ರೂಮು ಅಲ್ವಾ ಸರ್?
ಹಾಂ ಸರ್.
ಎಲ್ಲ ಅಕ್ಕಿಗಳು, ಅಕ್ಕಿಲ್ಲ ಒಳ್ಳೆ ಗುಣಮಟ್ಟದಲ್ಲೇ ಕೊಡ್ತಾ ಇದ್ದಲ್ಲ ಸರ್ಕಾರ ಸರ್.
ಚೆನ್ನಾಗೈತೆ ಸರ್, ಚೆನ್ನಾಗೈತೆ ಸರ್.
ಅಕ್ಕಿ, ಸ್ವೀಟ್,
ರಾಗಿ ಹಿಟ್ಟು, ಗೋಧಿ ಹಿಟ್ಟು.
ಇದು ಸಿಲಿಂಡರ್ ಪೈಪ್ಗಳೆಲ್ಲ ಕರೆಕ್ಟಾಗಿ ಚೇಂಜ್ ಮಾಡ್ತಾ ಇದ್ದಾರಲ್ಲ, ಹೊಸದಲ್ವ?
ಹೊಸ ಹೊಸ ಹೊಸ.
ಡೇಟ್ ಎಕ್ಸ್ಪೈರಿ ಡೇಟ್ ಚೇಂಜ್ ಮಾಡಿಸ್ಬೇಕು, ಮತ್ತೆ ಏನಾದರೂ ಸಮಸ್ಯೆ ಆಗಬಾರ್ದು ಅದು.
ಇಲ್ಲ ಸರ್, ಇಲ್ಲ ಸರ್.
ಇದು ಊಟದ ಕೊಠಡಿ ತೋರಿಸ್ತಾ ಹೋಗ್ತೀನಿ ಬನ್ನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ಊಟದ ಕೊಠಡಿ, ಎಲ್ಲರೂ ಕೂತು ಊಟ ಮಾಡೋದಕ್ಕೆ ಟೇಬಲ್ಲು, ಚೇರು, ತಟ್ಟೆಗಳು, ಶುದ್ಧ ಕುಡಿಯೋ ನೀರು ಸಹ ಇದೆ. ನಾವು ಸಹ ಕುಡಿದು ನೋಡಿದ್ವಿ, ತುಂಬ ಚೆನ್ನಾಗಿದೆ ಕುಡಿಯೋ ನೀರು. ಇಲ್ಲಿ ಮೆನು ಸಹ ಹಾಕಿದ್ದಾರೆ, ಪ್ರತಿದಿನ ವಾರದಲ್ಲಿ ಏನೇನು ಕೊಡಬೇಕು ಅಂತ ಹೇಳ್ಬಿಟ್ಟು ಮೆನು ಚಾರ್ಟ್ ಇದೆ. ಸೋಮವಾರ ಏನು, ಮಂಗಳವಾರ ಏನು, ಬುಧವಾರ ಏನು, ಗುರುವಾರ, ಪ್ರತಿ ವಾರ ಏನೇನು ತಿಂಡಿ ಊಟ ಏನೇನು ಕೊಡಬೇಕಂತ ಹಾಕಿದ್ದಾರೆ. ಮತ್ತು ಹುಡುಗರಿಗೆ TV ನೋಡೋ ಸಹ ವ್ಯವಸ್ಥೆ ಇದೆ. ಇದು ಯಾರೋ ಬಟ್ಟೆ ಅದು ತೊಳ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಐತಲ್ಲನಪ್ಪ? ನೋಡಿ, ಇದು ಬಟ್ಟೆ ತೊಳ್ಕೊಳ್ಳೋದಕ್ಕೆ ವಿದ್ಯಾರ್ಥಿನಿಲಯದ ಹುಡುಗರಿಗೆ ಬಟ್ಟೆ ತೊಳ್ಕೊಳ್ಳೋದಕ್ಕೆ ಸಹ ವ್ಯವಸ್ಥೆ ಮಾಡಿದ್ದಾರೆ. ಚೆನ್ನಾಗಿ ನೀರೆಲ್ಲ ಬರುತ್ತಲ್ಲ ಅಲ್ಲಿ. ಇದು ಸ್ಟಾಕ್ ರೂಮ್. ಇದು ವಾರ್ಡನ್ ಅವರ ಮೇಲ್ವಿಚಾರಕರ ಕೊಠಡಿ ಇದು.
ಬರ್ರಿ ಒಂದು ನಿಮಿಷ. ಬನ್ನಿ ಸರ್.
ಬರ್ರಿ ಮಕ್ಕಳು ಸರಿಯಾ?
ಮಕ್ಕಳು ಬರ್ರಿ.
ಬರ ಬರ ಮಲ್ತೇಶ ಬರ.
ನಾವು ಬಂದು ಎಲ್ಲ ವಿಚಾರಿಸಿದ್ವಿ, ಮಕ್ಕಳು ಸಹ ಕೇಳಿದ್ವಿ ಯಾವ ರೀತಿ ಇದೆ ವಾರ್ಡನ್ ಎಲ್ಲ ಚೆನ್ನಾಗಿ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳು ಕೊಡ್ತಾರ ನಿಮಗೆ, ಮೊಟ್ಟೆ ಬಾಳೆಹಣ್ಣು ಆಗಿರ್ಬೋದು, ಚಿಕ್ಕಿ ಅಥವಾ ತಿರ್ಗಿ ಏನೇನು ಸರ್ಕಾರ ಮೆನು ಪ್ರಕಾರ ಊಟ ಕೊಡ್ತಾರ ಅಂತ ಕೇಳಿದ್ವಿ. ಅವರೆಲ್ಲ ಹೌದು ಸರ್, ಎಲ್ಲ ಕರೆಕ್ಟಾಗಿದೆ, ಆದ್ರೆ ಅವತ್ತೇನಾತಂತ ಗೊತ್ತಿಲ್ಲ, ಏನು ಬೇರೆ ಏನೋ ವ್ಯತ್ಯಾಸ ಆಗಿರ್ಬೋದು. ನಾವು ಸಹ ಎಲ್ಲ ಊಟ ಮಾಡಿದ್ವಿ, ಆದ್ರೆ ನಮ್ಗೇನೋ ಆಗಿಲ್ಲ, ಅವ್ರಿಗೇನೋ ಆಗಿದೆ ಅಂತಾರೆ. ಏನೋ ಆರೋಗ್ಯದಲ್ಲಿ ಅವ್ರಿಗೆ ವ್ಯತ್ಯಾಸ ಆಗಿರ್ಬೋದೇನೋ ಗೊತ್ತಿಲ್ಲ. ಏನಪ್ಪ ಅವತ್ತೆಲ್ಲ ಎಲ್ಲರ ಜೊತೆಗೆ ಊಟ ಮಾಡಿರ, ಅವರದೇ ಊಟ ಮಾಡಿರ, ನೀವೆಲ್ಲ ಚೆನ್ನಾಗಿದ್ದೀರಾ?
ಸರ್, ಎಲ್ಲ ಸರ್, ಚೆನ್ನಾಗಿದೆ ಸರ್.
ಹಾ, ಯಾಕಂದ್ರೆ ಮಾಧ್ಯಮಗಳಲ್ಲಿ ಅವರಿಗೆ ತೀರಾ ಗಂಭೀರವಾಗಿದೆ ಅಂತಂದ್ರೆ ಅಂದ್ರು. ನಾವು ನೋಡಿದ ಪ್ರಕಾರ ಚೆನ್ನಾಗಿದ್ದಾರೆ ಅವರು. ಅದು ಚೆನ್ನಾಗಿರ್ಲಿ, ಮುಂದೆ ಏನೋ ಆ ಥರ ಅನಾಹುತ ಆಗ್ಬಾರ್ದು. ಆದ್ರಿಂದ ನಾವು ಅಲ್ಲಿ ಎಲ್ಲೋ ನೋಡಿ ವರದಿ ಮಾಡೋದ್ಕಿಂತ ನಾವು KRS ಪಕ್ಷ ಒಂದು ಜವಾಬ್ದಾರಿಯುತ ಪಕ್ಷವಾಗಿ ನಾವು ಸ್ಥಳದಲ್ಲಿ ಪರಿಶೀಲನೆ ಮಾಡಿ ನಾವು ಕ್ರಮ ತಗೋಬೇಕು ಮತ್ತೆ ಮೇಲಾಧಿಕಾರಿಗಳಿಗೆ ತಿಳಿಸ್ಬೇಕಂತ ನಾವು ಬಂದಿದ್ದೀವಿ. ಏನಿದೆ ಎಲ್ಲ ವಾಸ್ತವಾಂಶ ಇಲ್ಲಿ ಶುಚಿಯಾಗಿದೆ. ಯಾವುದೇ ಅಡಿಗೆ ಕೋಣೆ ಆಗಿರ್ಬೋದು, ಮಲಗೋದಕ್ಕೆ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ಸೋಪ್ಗಳೆಲ್ಲ ಕೊಡ್ತಾರೇನಪ್ಪ? ಸೋಪ್ ಪ್ರತಿಯೊಂದು ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳೆಲ್ಲ ಎಲ್ಲ ಕೊಡ್ತಾರೆ.
ಸರ್, ಎಲ್ಲ ಕೊಡ್ತಾರೆ.
ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ಜಯಣ್ಣ ಅಂತ ಸರ್.
ಹಾಂ
ಮೊನ್ನೆ ಏನಿಲ್ಲ ಸರ್, ಚಿಕನ್ ಸಾರು ಮಾಡಿದ್ವಿ.
ಹಾಂ
ಏನೋ ಅದರಿಂದ ಒಂಚೂರು ಗ್ಯಾಸ್ಟ್ರಿಕ್ ಆದಂಗೆ ಆಗ್ಬಿಟ್ಟು ಒಂದು ಇಬ್ಬರು ಮೂವರ್ಗೆ ಆಯಿತು.
ಹಾಂ
ಅದನ್ನೇ ದೊಡ್ಡ ಕತೆ ಮಾಡಿಬಿಟ್ಟು ನಮ್ಗೆ ಇದೆಲ್ಲ ಹಬ್ಸಿದ್ರು ಸರ್.
ಹಾಂ
ಏನಂತ ಮಕ್ಳಿಗೆ ಏನು ತೊಂದರೆ ಆಗಿಲ್ಲ, ಚೆನ್ನಾಗಿದ್ದಾರೆ ಸರ್.
ಹಾಂ ಚೆನ್ನಾಗಿದ್ದಾರೆ.
ಹೌದು ಸರ್,
ನಾವು ಸಹ ನೋಡ್ಕೊಂಬಂದ್ವಿ ಬೆಳಿಗ್ಗೆ, ನಾವು ನಮ್ಮ ಪ್ರದೀಪ್ ಕುಮಾರ್ ಅವ್ರು ಹೋಗಿದ್ವಿ ನೋಡೋದಕ್ಕೆ, ಚೆನ್ನಾಗಿದ್ದಾರೆ, ಎಲ್ಲರೂ ಆರೋಗ್ಯವಾಗಿದ್ದಾರೆ. ನಾವು ಕಳಿಸ್ಕೊಡ್ತೀವಿ ಅಂತ ನಾವು ಸ್ವಲ್ಪ ಲೇಟ್ ಆಯ್ತು, ಅಲ್ಲೆಲ್ಲ ಮುಗಿಸ್ಕೊಂಬರಕ್ಕೆ ಇವಾಗ ಬಂದು ಹೋದ್ರು ಅಂತಾನು ಹೇಳಿದ್ರು. ಎಲ್ಲರೂ ಇಲ್ಲಿ ಬಂದಿರಂತೆ, ಪೇರೆಂಟ್ಸ್ ಅವ್ರು ಮನೆ ಕರ್ಕೊಂಡು ಹೋಗಿದ್ದಾರೆ ಅಂತಲೂ ಹೇಳಿದ್ದಾರೆ. ದಯವಿಟ್ಟು ನಾವು ನಿಮ್ಮ ಮನೆ ಮಾಡೋದೇ ಜವಾಬ್ದಾರಿಯುತ ಪಕ್ಷವಾಗಿ ದಯವಿಟ್ಟು ಯಾಕಂದ್ರೆ ಆ ತಂದೆ ತಾಯಿ ಬಿಟ್ಟು ನಮ್ಮ ಮಕ್ಕಳು ನಿಮ್ಮ ನಂಬ್ಕೊಂಡು ಬಂದಿರ್ತಾರೆ, ನೀವೇ ಅವ್ರಿಗೆ ತಂದೆ ತಾಯಿ ಆಗಿ ದಯವಿಟ್ಟು ಇನ್ನು ಮುಂದೆ ಮುಂದೆ ನಿಂತ್ಕೊಂಡು ಯಾವುದೇ ಒಂದು ತಿಂಡಿ ಊಟ ಆಗ್ಬಾರ್ದು, ಬೇರೆನೇ ಕೊಡ್ಬೇಕಂದ್ರೆ ಮುಂದೆ ನಿಂತ್ಕೊಂಡು ಜವಾಬ್ದಾರಿಯಾಗಿ ಶುಚಿಯಾಗಿ ಅದನ್ನ ಮಾಡಿಸಿ ಕೊಡ್ರಿ ಅಂತ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀವಿ ಸರ್.
ಹೌದು. ಆಯ್ತು ಸ್ವಾಮಿ, thank.
ಇದು ಮತ್ತೆ ಪುನರಾವರ್ತನೆ ಆಗಬಾರ್ದು ದಯವಿಟ್ಟು ನಮ್ಮ ಕಡೆಯಿಂದ.
ಇಲ್ಲ ಸ್ವಾಮಿ, ಮಾಡೋದಿಲ್ಲ ಸ್ವಾಮಿ, ಮಾಡೋದಿಲ್ಲ.
ಧನ್ಯವಾದಗಳು.
ಆಯ್ತು, ಓಕೆ ಸರ್.